Already I have filed a complaint ಅನ್ನು before Chief Justice of India ಮತ್ತು ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಮತ್ತು ಈವನ್ ಸ್ಪೀಕರ್ಗೂ ಕೂಡ ಇಮೇಲ್ ಇಮೇಲ್ ಹೋಗಿದೆ. ಸೊ ಮೂರು ಫಾರ್ಮಾಲಿಟಿ ಮುಗ್ದಿದೆ. ಮೋಸ್ಟ್ ಪ್ರಾಬಲಿ ನಾಳೆ ನಾಳಿದ್ರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಈ ಎಂಟೈರ್ ಸಿ ಡಿ ಪ್ರಕರಣಗಳಿಗೆ ಒಂದು ಕಾನೂನಿನ ಬ್ರಹ್ಮಾಸ್ತ್ರವನ್ನು ನಮ್ಮ ವಕೀಲರು ಸುಪ್ರೀಂ ಕೋರ್ಟ್ ಮುಂದೆ ಪ್ರಶ್ನಿಸಿ ಆದೇಶ ಮಾಡ್ತಾರಂತ ನಂಬಿಕೆ ಇಟ್ಟರು ಅಂತ ಒಂದು ವಾಯ್ಸ್ ಆಫ್ karnataka. ಯಾಕೆ ವಾಯ್ಸ್ ಆಫ್ karnataka ಅಂತಂದರೆ ಇದು ಕನ್ನಡಿಗರ ಡಿಮ್ಯಾಂಡ್. ಹ್ಮ್. ಒಬ್ಬ ಸಿ ಎಂ ತನ್ನ ಬಾದ್ ತನ್ನ ಬಾಧ್ಯತೆಗಳನ್ನು ನೆರವೇರ್ಸ ಅಂತಂದರೆ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳ ಜೊತೆ, ಸಿಕ್ಕ ಸಿಕ್ಕ ನಟಿಯರ ಜೊತೆ, ಸಿಕ್ಕ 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 I P S officer ರೀ, I P S ಆಫೀಸರ್ಗಳನ್ನ ಬಿಟ್ಟಿಲ್ಲ, ಎ ಸಿ ಪಿಗಳನ್ನ ಬಿಟ್ಟಿಲ್ಲ. That that fellow has slept with even A C P.